ಸ್ನೇಹ ಸಿದ್ಧಿ ಸೇವಾ ಟ್ರಸ್ಟ್ ಬಸಾಪಟ್ಟಣ ಹಾಗೂ ಎನ್ಆರ್ ಆಸ್ಪತ್ರೆ ವಡ್ಡರಟ್ಟಿ ಇವರ ಸಂಯುಕ್ತ ಆಶ್ರಯದಲ್ಲಿ ಮೇ 28 ಬುಧವಾರದಂದು ಗಂಗಾವತಿ ತಾಲೂಕಿನ ಬಸಾಪಟ್ಟಣದ 1ನೇ ವಾರ್ಡ್ ಮಹಬೂಬ್ ನಗರ್ ಶಾದಿ ಮಹಲದಲ್ಲಿ ಮಹಿಳೆಯರಿಗಾಗಿ ಮಹಿಳಾ ಆರೋಗ್ಯ ಉಚಿತ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಗಂಗಾವತಿ ಮತ್ತು ಕೊಪ್ಪಳ ಜಿಲ್ಲೆಯ ಸುತ್ತಮುತ್ತಲಿನ ಭಾಗಗಳದ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಈ ಒಂದು ಶಿಬಿರದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಸ್ನೇಹ ಸಿದ್ಧಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಮೊಹಮ್ಮದ್ ಸಾಬ್ ದಳಪತಿ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಅಂಜಿನಪ್ಪ ನಾಯಕ ಹಾಗೂ ಬಸಾಪಟ್ಟಣ ಗ್ರಾಮದ ಮುಖಂಡರುಗಳು ತಿಳಿಸಿದ್ದಾರೆ.
ಉತ್ತಮ ಉಚಿತ ಕಾರ್ಯಕ್ರಮವನ್ನು NR ಆಸ್ಪತ್ರೆ ಕಡೆಯಿಂದ ನಮ್ಮ ಸ್ನೇಹ ಸಿದ್ಧಿ ಸೇವಾ ಟ್ರಸ್ಟ್ ಸಹಯೋಗದಿಂದ ಒಂದು ಕಾರ್ಯಕ್ರಮ ಆಯೋಜಿಸಿದ್ದೇವೆ. ಹೆಣ್ಮಕ್ಳಿಗೆ ಆರೋಗ್ಯ ಶಿಬಿರ, ಒಂದು ಆರೋಗ್ಯ ಶಿಬಿರ ಅಂದರೆ ಉಚಿತ ತಪಾಸಣೆ. ಉಚಿತ ತಪಾಸಣೆಯನ್ನು ನಮ್ಮ ಬಸಪಟ್ಟಣ ಗ್ರಾಮದ ಮೆಹಬೂಬ್ ನಗರ್ ಫಸ್ಟ್ ವಾರ್ಡ್ ಶಾದಿಮಹಲ್ನಲ್ಲಿ ಒಂದೊಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ತಾವೆಲ್ಲರೂ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಮತ್ತು ಇದರ ಉಪಯೋಗ ಪಡ್ಕೊಳ್ಬೇಕಂತೇಳಿ ಸ್ನೇಹ ಸಿದ್ಧಿ ಸೇವಾ ಟ್ರಸ್ಟ್ ಕಡೆಯಿಂದ ತಮ್ಮೆಲ್ಲರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ. ತಾವೆಲ್ಲರೂ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಮತ್ತು ಒಂದು ಆರೋಗ್ಯ ಶಿಬಿರ ಕಾರ್ಯಕ್ರಮವನ್ನು ಉಪಯೋಗ ತಗೋಬೇಕು. ಇದಕ್ಕೆ ನಮಗೆ ಸಹಕಾರವಾಗಿ NR ಆಸ್ಪತ್ರೆ ಒಡ್ರಟ್ಟಿ ಹಳೆ ಗ್ರಾಮ ಪಂಚಾಯತ್ ಹತ್ತಿರ ಇರುವಂಥ ದವಾಖಾನೆಯವರು ನಮಗೆ ಇದೊಂದು ಪ್ರೋತ್ಸಾಹವನ್ನು ನೀಡಿದ್ದಾರೆ. ತಾವು ಮಾಡ್ರಿ, ತಾವು ನಿಮ್ಮ ಜೊತೆಗೆ ನಾವು ಇದೀವಿ ಅಂತೇಳಿ ಅವರಿಗೆ ನಾನು ನಮ್ಮ ಊರ ಕಡೆಯಿಂದ ಮತ್ತು ನನ್ನ ಟ್ರಸ್ಟ್ ಕಡೆಯಿಂದ ತುಂಬ ಹೃದಯದ ಅಭಿವಂದನೆ ಸಲ್ಲಿಸ್ತಾ ಇದ್ದೀನಿ. ಈ ಒಂದು ಶಿಬಿರಕ್ಕೆ ಆಗಮಿಸುತ್ತಿರ್ತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿಯರಲ್ಲಿ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ತಾವು ನಿರ್ಭಯವಾಗಿ ನಿರ್ದಿಷ್ಟವಾಗಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ತಮ್ಮಲ್ಲಿರುವಂಥ ಎಲ್ಲ ರೋಗದ ಬಗ್ಗೆ ಚಿಕಿತ್ಸೆ ನೀಡಲಿಕ್ಕೆ ಮಹಿಳೆ ವೈದ್ಯರು ಬರ್ತಾ ಇದ್ದಾರೆ, ಮತ್ತು ಜೆಂಟ್ಸ್ ವೈದ್ಯರಲ್ಲ, ಮಹಿಳೆ ವೈದ್ಯರೇ ಬರ್ತಾ ಇದ್ದಾರೆ. ಅದಕ್ಕೆ ತಾವೆಲ್ಲರೂ ಬಂದು ತಮ್ಮಲ್ಲಿರುವಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಹೇಳ್ಕೊಂಡು ಮಹಿಳೆ ವೈದ್ಯರ ಹತ್ರ ಬಹಿರಂಗವಾಗಿ ಹೇಳ್ಬೋದು ತಾವು. ಅದೊಂದು ಕಾರ್ಯಕ್ರಮವನ್ನು ತಾವು ಬಂದು ಯಶಸ್ವಿಗೊಳಿಸಿ. ಇದರಲ್ಲಿ ಇನ್ನೊಂದು ಏನಂದರೆ, ನಾವು ಉಚಿತವಾಗಿ ಆ ರೋಗಕ್ಕೆ ತಕ್ಕಂತೆ ಮೆಡಿಸಿನ್ ಕೂಡ ಫ್ರೀ ಕೊಡ್ತಾ ಇದ್ವಿ. ತಾವು ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಈ ಕಾರ್ಯಕ್ರಮಕ್ಕೆ ನನ್ನ ಜೊತೆ ಕೈ ಜೋಡಿಸಿರುವಂಥ NR ಆಸ್ಪತ್ರೆಯ ಡೈರೆಕ್ಟರು ಮತ್ತು ನಮ್ಮ ಊರಿನ ಅಧ್ಯಕ್ಷರು ಮತ್ತು ನಮ್ಮ ಊರಿನ ಎಲ್ಲ ಗುರು ಹಿರಿಯರು ನನಗೆ ಸಹಕಾರ ನೀಡಿದ್ದಾರೆ. ನಾ ಸ್ನೇಹ ಸಿದ್ಧಿ ಕಡೆಯಿಂದ ಮತ್ತು ನನ್ನ ಊರ ಕಡೆಯಿಂದ ತಮ್ಮೆಲ್ಲರಿಗೂ ಅಭಿನಂದನೆ ಹೇಳ್ತಾ ಇದ್ದೀನಿ. ಈ ಕಾರ್ಯಕ್ರಮ ಬಂದು ಯಶಸ್ವಿಗೊಳಿಸಬೇಕು.
5/2025 ಬುಧವಾರದಂದು 1ನೇ ವಾರ್ಡಿನ ಶಾದಿಮಾಲದಲ್ಲಿ ಸ್ನೇಹ ಸಿದ್ಧಿ ಸೇವಾ ಟ್ರಸ್ಟ್ ಹಾಗೂ ಈ ಸ್ನೇಹ ಸಿದ್ಧಿ ಸಂಸ್ಥೆಯವರು ಹಮ್ಮಿಕೊಂಡಿದ್ದು ತುಂಬ ಶ್ಲಾಘನೀಯ. ಈ ಒಂದು ಆರೋಗ್ಯ ಶಿಬಿರದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಮಹಿಳೆಯರು ತಮ್ಮ ಆರೋಗ್ಯವನ್ನು, ತಮ್ಮ ಏನು ಗರ್ಭಿಣಿ ಇರ್ಬೋದು, ಯಾವುದೇ ಇನ್ನಿತರ ಕಾಯಿಲೆಗಳನ್ನು ತಮ್ಮ ಬಂದು ಸಹ ಕುಟುಂಬದೊಂದಿಗೆ ಈ ಪರೀಕ್ಷೆ ಮಾಡಿಸ್ಕೊಳ್ಬೇಕು. ಇದರ ಉಪಯೋಗವನ್ನು ಸುತ್ತಮುತ್ತಲಿನ ಗ್ರಾಮದವರು, ಊರಿನ ಎಲ್ಲ ಮಹಿಳೆಯರು ಇದರ ಉಪಯೋಗ ತಗೊಂಡು ಈ ಒಂದು ಸಿದ್ಧಿ ಸ್ನೇಹ ಟ್ರಸ್ಟಿಗೆ ಏನು ಈ ಒಂದು ಉಚಿತ ತಪಾಸಣೆ ಮಾಡ್ತಿದ್ದಾರೆ, ಆ ಒಂದು ಪ್ರಯೋಜನವನ್ನು ತಾವೆಲ್ಲರೂ ತಗೊಂಡ್ರೆ ಮಾತ್ರ ಒಂದು ಸಂಸ್ಥೆಗೆ ಒಂದು ಹೆಸರು ಬರುತ್ತೆ. ತಮ್ಮಲ್ಲಿರ್ತಕ್ಕಂಥ ಕಾಯಿಲೆಗಳ ಯಾವುದೇ ಥರ ಕಾಯಿಲೆಗಳಿದ್ರೂ ಕೂಡ ಅದನ್ನು ಮುಂದಿನ ಟ್ರೀಟ್ಮೆಂಟಿಗಾಗಿ ಅನುಕೂಲ ಆಗುತ್ತೆ. ಹಾಗಾಗಿ ಎಲ್ಲರೂ ಮಹಿಳೆಯರು ಬಂದು ಈ ಒಂದು ಉಚಿತ ತಪಾಸಣೆಯಲ್ಲಿ ಪಾಲ್ಗೊಳ್ಳಿ, ಎಲ್ಲರೂ ಸದುಪಯೋಗ ಮಾಡಿಕೊಳ್ಳಿ ಅಂತ ಹೇಳ್ತಾ, ಹಾಗೂ ಈ ಒಂದು ಆಸ್ಪತ್ರೆಯವರು ಉಚಿತ ತಪಾಸಣೆಯ ಮುಖಾಂತರ ಒಂದು ಆ ಕಾಯಿಲೆಗಳಿಗೆ ಔಷಧಿ ಕೂಡ ಉಚಿತವಾಗಿ ನೀಡುತ್ತಾರೆ. ಹಾಗಾಗಿ ಎಲ್ಲರೂ ಬಂದು ಈ ಒಂದು ತಪಾಸಣೆಯಲ್ಲಿ ಭಾಗವಹಿಸ್ಕೊಳ್ಳಿ ಅಂತಂದು ಹೇಳುತ್ತಾ ಧನ್ಯವಾದಗಳು.
ಮೊತ್ತ ಮೊದಲನೇದಾಗಿ ಬಸಾಪಟ್ಟಣ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ ವಂದನೆಗಳನ್ನು ಸಲ್ಲಿಸುತ್ತಾ, ನಾನು NR ಆಸ್ಪತ್ರೆ ವಡ್ರಹಟ್ಟಿ ಕಡೆಯಿಂದ ನಾನು ಮಾತಾಡ್ತಿದ್ದೀನಿ. ಗಂಗಾವತಿಯ ಗ್ರಾಮೀಣ ಭಾಗದಲ್ಲಿ ಆರೋಗ್ಯ ಸೇವೆಗಳನ್ನು ಒದಗಿಸುವ ಸದುದ್ದೇಶದಿಂದ ಈ ಆಸ್ಪತ್ರೆಯನ್ನು ಪ್ರಾರಂಭಿಸಲಾಗಿದ್ದು, ಈ ಆಸ್ಪತ್ರೆಯಲ್ಲಿ ಜನರಲ್ ಮೆಡಿಸಿನ್, ಸ್ತ್ರೀರೋಗ ತಜ್ಞರು, MS OBG ಓದಿದಂತಹ ವೈದ್ಯರು ಮತ್ತು ಆಯುರ್ವೇದಿಕ್ ಅಭ್ಯಾಸ ಮಾಡಿದಂತಹ ಸ್ತ್ರೀ ರೋಗ ತಜ್ಞರು, ಈ ಮೂರು ಜನ ಮಹಿಳಾ ವೈದ್ಯರು ನಮ್ಮ ಆಸ್ಪತ್ರೆಯಲ್ಲಿ ಲಭ್ಯವಿರುತ್ತಾರೆ. ಮೊಟ್ಟ ಮೊದಲನೇದಾಗಿ ನಮ್ಮ ಸೇವೆಯನ್ನು ಮಾತೃ ಆರೋಗ್ಯ ಕೇಂದ್ರ ಅಂಥೇಳಿ ಒಂದು ಬ್ರ್ಯಾಂಚನ್ನು ಪ್ರಾರಂಭ ಮಾಡಿ ಆ ಉದ್ದೇಶದಿಂದ ಮೊಟ್ಟ ಮೊದಲನೇದಾಗಿ ನಾವು ಬಸಾಪಟ್ಟಣ ಗ್ರಾಮದಿಂದ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಗ್ರಾಮೀಣ ಭಾಗದ ಮಹಿಳೆಯರಿಗೆ ಬಹಳಷ್ಟು ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇರ್ತವೆ. ಅವುಗಳ ನಿವಾರಣೆಗಾಗಿ ಮೊಟ್ಟ ಮೊದಲ ಹೆಜ್ಜೆ ನಾವು ಬಸಾಪಟ್ಟಣದಲ್ಲಿ ಇಡ್ತಾ ಇದ್ವಿ. ಅಂದು 28ನೇ ತಾರೀಕು ಎಲ್ಲ ಮಹಿಳೆಯರು ಆರೋಗ್ಯದಿಂದ ಇರುವ, ಆರೋಗ್ಯದ ಸಮಸ್ಯೆ ಇರುವ ಎಲ್ಲರೂ ಬಂದು ಮಹಿಳಾ ವೈದ್ಯರೊಂದಿಗೆ ಸಮಾಲೋಚನೆ ನಡೆಸಿಕೊಂಡು ತಮ್ಮ ಸಮಸ್ಯೆಗಳನ್ನು ತೋಡಿಕೊಂಡು ಅದರ ಪರಿಹಾರವನ್ನು ಪಡೆದುಕೊಳ್ಳಬೇಕೆಂದು ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ.
ಆಮೇಲೆ ಈ ಆಸ್ಪತ್ರೆ ಉದ್ದೇಶ ಬಹಳಷ್ಟು ಯೋಜನೆಗಳನ್ನು, ಉದ್ದೇಶ ಯೋಜನೆಗಳನ್ನು ಹೊಂದಿದೆ. ಈಗ ಒಂದು ಪ್ರಿವಿಲೇಜ್ ಕಾರ್ಡ್ ಅಂತ ನಾವು ಮಾಡ್ತಾಯಿದ್ದೀವಿ. ಆರೋಗ್ಯ ನಿಧಿ ಅನ್ನುವಂತಹ ಒಂದು ಪ್ರಿವಿಲೇಜ್ ಕಾರ್ಡನ್ನು ಕೂಡ ನಾವು ಮಾಡ್ತಾಯಿದ್ದೀವಿ. ಅದರಲ್ಲಿ ಹಲವಾರು ರಿಯಾಯಿತಿಗಳನ್ನು ಕೊಡಬೇಕಂತೇಳಿ. ಮತ್ತು ಬಸವಾಪಟ್ಟಣ, ದಾಸನಾಳು, ಚಿಕ್ಕಬೆಣಕಲ್ಲು ಹೀಗೆ ದೂರದಿಂದ ಬರುವಂತಹ ರೋಗಿಗಳಿಗೆ, ಮಹಿಳಾ ರೋಗಿಗಳಿಗೆ ನಾವು ವಿಶೇಷವಾದ ರಿಯಾಯಿತಿಗಳನ್ನು ಕೂಡ ಘೋಷಿಸೋರಿದ್ದೇವೆ. ಅದಕ್ಕೋಸ್ಕರ ನಮ್ಮ ಆಸ್ಪತ್ರೆಯ ಗ್ರಾಮೀಣ ಭಾಗದ ಈ ಆಸ್ಪತ್ರೆಯನ್ನು ತಾವು ಬೆಂಬಲಿಸಿ ಇಲ್ಲಿ ಚಿಕಿತ್ಸೆ ಪಡೆದು ಅನುಕೂಲ ಮಾಡಿಕೊಳ್ಳಬೇಕಂತ ನಾನು ಈ ಮೂಲಕ ಕೇಳ್ಕೊಳ್ತೇನೆ.
ಸ್ನೇಹ ಸಿದ್ಧಿ ಸೇವಾ ಟ್ರಸ್ಟ್ ಹಾಗೂ NR hospital ಇದರ ಸಹಯೋಗದಲ್ಲಿ ಮಹಿಳೆಯರಿಗೆ ಉಚಿತವಾಗಿ ನಮ್ಮ ಗ್ರಾಮೀಣ ಭಾಗದಲ್ಲಿ ಶ್ರೀ ಮೊಹಮ್ಮದ್ ಸಾಬ್ ದಳಪತಿ ಅಧ್ಯಕ್ಷರು ಇವರ ಸಹಯೋಗದಲ್ಲಿ ಹಳೆ ಗ್ರಾಮ ಪಂಚಾಯತ್ ಹತ್ತಿರ 1ನೇ ವಾರ್ಡ್ ಮಹಬೂಬ್ ನಗರ್ ಇದರ ಹತ್ತಿರ ವಿಶೇಷವಾಗಿ ಮಹಿಳೆಯರಿಗೆ ಯಾವುದೇ ಒಂದು ಕಾಯಿಲೆ ಇರಲಿ, ಈಗಂತೂ ನಮ್ಮ ಈಗ ಏನಪ್ಪ ಅಂದರೆ ನಮ್ಮ ಭಾಗದಲ್ಲಿ ಅತಿ ಹೆಚ್ಚು ಮಹಿಳೆಯರಿಗೆ ಒಂದು ಕೆಲವೊಂದು ಸಮಸ್ಯೆಗಳು ಕಾಡ್ತಾ ಇದೆ. ಅದು ಪ್ರತಿಯೊಂದು ಈಗ ಮನೆಯಲ್ಲಿ ಹೇಳ್ಕೊಳ್ಳಲು ಆಗಲ್ಲ, ಅದು ಡಾಕ್ಟ್ರಲ್ಲೇ ಹೇಳ್ಕೊಳ್ಳೋ ಮಹಿಳೆಯರಿದ್ದಾರೆ. ಹಾಗಾಗಿ ವಿಶೇಷವಾಗಿ ಈ ಶಿಬಿರವನ್ನು NR ಆಸ್ಪತ್ರೆ ಹಾಗೂ ಸ್ನೇಹಸಿದ್ಧಿ ಸೇವಾ ಟ್ರಸ್ಟ್ ಬಸಾಪಟ್ಟಣ ಇವರು ವಿಶೇಷವಾಗಿ ಆಯೋಜಿಸಿದ್ದಾರೆ. ಈ ಒಂದು ಶಿಬಿರ ವಿಶೇಷವಾಗಿ ಎಲ್ಲ ಫ್ರೀ ಇರುತ್ತೆ, ಚಿಕಿತ್ಸೆ ಫ್ರೀ, ಮೆಡಿಸಿನನ್ನು ಫ್ರೀ ಕೊಡ್ತಾರೆ. ಹಾಗಾಗಿ ಎಲ್ಲರೂ ಇದನ್ನು ಸದುಪಯೋಗ ಪಡ್ಕೋಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಮೇ 2025ರಂದು ಬೆಳಗ್ಗೆ 9ರಿಂದ ಸಾಯಂಕಾಲ 5 ಗಂಟೆವರೆಗೆ ನಮ್ಮ ನಾಯಕರಾದಂತಹ ಒಂದು ಹೇಳಿಕೆ ಇದೆ, ಏನಂದರೆ ಜನನಾಯಕ ಯಾವತ್ತೂ ಜನಸೇವಕನಾಗಿರಬೇಕು. ಅದೇ ರೀತಿ ನಮ್ಮ ಸ್ನೇಹಿತರಾದ ಮೊಹಮ್ಮದ್ ಸಾಬ್ ದಳಪತಿಯವರು ಜನ ಸೇವೆ ಮಾಡಲು, ಅದು ಆರೋಗ್ಯ ಸೇವೆಯನ್ನು ಮಾಡಲು ತಮ್ಮ ಸ್ನೇಹಸಿದ್ಧಿ ಸೇವಾ ಟ್ರಸ್ಟ್ ಬಸಾಪಟ್ಟಣ ವತಿಯಿಂದ ಹಾಗೂ NR ಆಸ್ಪತ್ರೆ ಗಂಗಾವತಿ ಇವರ ಸಹಯೋಗದೊಂದಿಗೆ ಮಹಿಳಾ ಆರೋಗ್ಯ ತಪಾಸಣಾ ಶಿಬಿರವನ್ನು ಬಸಾಪಟ್ಟಣ ಗ್ರಾಮದಲ್ಲಿ ಎಲ್ಲ ಗಂಗಾವತಿಯ ಬಸಾಪಟ್ಟಣದ ಸುತ್ತಮುತ್ತಲಿನ ಎಲ್ಲ ಮಹಿಳೆಯರಿಗೆ ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾನು ಮೊಹಮ್ಮದ್ ಸಾಬ್ ದಳಪತಿ ಹಾಗೂ ಬಸಾಪಟ್ಟಣದ ಎಲ್ಲ ಹಿರಿಯರಿಗೆ ಹಾಗೂ ಯುವಕರಿಗೆ ಹಾಗೂ ಎಲ್ಲರಿಗೂ ನಾನು ಇದರಲ್ಲಿ ಯಾರು ಭಾಗವಹಿಸಿದ್ರಲ್ಲ ಇವರು ಎಲ್ಲರಿಗೂ ನಾನು ಅಭಿನಂದಿಸುತ್ತಾ ಧನ್ಯವಾದಗಳನ್ನು ಹೇಳುತ್ತಾ, ಇದೇ ಈ ಒಂದು ಸಂದರ್ಭದಲ್ಲಿ ನಾನು NR ಆಸ್ಪತ್ರೆಯ ವೈದ್ಯರಾದ ಶ್ರೀಮತಿ ಅಂಜುಮ್ ತಾಜ್, ಡಾಕ್ಟರ್ ಶ್ರೀಮತಿ ಅಂಜುಮ್ ತಾಜ್, ಡಾಕ್ಟರ್ ಶ್ರೀಮತಿ ಮೊಹಮ್ಮದಿ ನಾಹಿದ್, ಡಾಕ್ಟರ್ ಕುಮಾರಿ ಗೌರಿ, ಡಾಕ್ಟರ್ ಆಬಿದ್ ಹುಸೇನ್ ಇವರು ಎಲ್ರಿಗೂ ನಾನು ಅದೇ ರೀತಿ ಈ ಒಂದು ಹಾಸ್ಪಿಟಲ್ ಆಡಳಿತದ ಅಧಿಕಾರಿಯಾದಂತಹ ನಮ್ಮ ರೆಹಮಾನ್ ಸರ್ ಅವರಿಗೂ ಧನ್ಯವಾದಗಳು ಹೇಳ್ತಾ, ನಾನು ಅವರಿಗೆ ಎಲ್ರಿಗೂ ಧನ್ಯವಾದ ಹೇಳಕ್ಕೆ ಈ ಒಂದು ಸಂದರ್ಭದಲ್ಲಿ ಬಯಸ್ತೇನೆ.